ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು, ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು. ಜೀವ ನೀಡುವ ಆತ್ಮರೇ, ನವ ಜೀವನ ನೀಡುವ ಆತ್ಮರೇ, ಜ್ವಾಲಗ್ನಿಯಂತೆ ಶಕ್ತಿಯಂತೆ ನನ್ನನ್ನು ಅಭಿಷೇಕಿಸು. Praise the Lord. ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು ಏಳನೇ ಅಧ್ಯಾಯ ವಚನ ನಲವತ್ತ ಏಳರಿಂದ. ಓಕೆ, ಸಾಕ್ಷಾತ್ ಆ ಆಲಯವನ್ನು ಕಟ್ಟಿಸಿದವನು ಸೊಲೊಮೋನನು. ಆದರೆ ಪರಾತ್ಪರ ದೇವರು ಮಾನವ ನಿರ್ಮಿತ ಆಲಯಗಳಲ್ಲಿ ಮನೆ ಮಾಡುವುದಿಲ್ಲ. ಪರಾತ್ಪರನಾದ ಪರಿಶುದ್ಧನಾದ ಮಹೋನ್ನತನಾದ ದೇವರು ಮಾನವ ನಿರ್ಮಿತ ಆಲಯಗಳಲ್ಲಿ ವಾಸ ಮಾಡುವುದಿಲ್ಲ. ಸ್ವರ್ಗವೇ ನನ್ನ ಸಿಂಹಾಸನ, ಭೂಮಿಯೇ ನನ್ನ ಪಾದಪೀಠ. ಇಂತಿರಲು ನನ್ನಂಥವನಿಗೆ ಎಂಥ ಆಲಯವನ್ನು ಕಟ್ಟಿಸಿಕೊಡುವಿರಿ? ನನ್ನ ವಿಶ್ರಾಂತಿಗೆ ತಕ್ಕ ಸ್ಥಳವಾದರೂ ಯಾವುದು? ಇವೆಲ್ಲವನ್ನು ನಿರ್ಮಿಸಿದವನು ನಾನೇ ಅಲ್ಲವೇ ಎಂದು ಪ್ರಶ್ನಿಸುತ್ತಾರೆ ಸರ್ವೇಶ್ವರ ಪ್ರವಾದಿಯ ಪ್ರವಚನ ಒಂದರಲ್ಲಿ. ಪ್ರವಾದಿ ಯೆಶಾಯನ ಗ್ರಂಥ ಅರವತ್ತಾರನೇ ಅಧ್ಯಾಯ ವಚನ ಒಂದರಿಂದ ಮೂರರಲ್ಲಿ ಇದೇ ವಾಕ್ಯವನ್ನು ನಾವು ನೋಡುತ್ತೇವೆ. ದಾವೀದನು ಸರ್ವೇಶ್ವರನಿಗಾಗಿ ಒಂದು ಆಲಯವನ್ನು ಕಟ್ಟಬೇಕು, ನಾವಾದರೂ ಅರಮನೆಗಳಲ್ಲಿ ವಾಸ ಮಾಡುತ್ತಿದ್ದೇನೆ, ದೇವದರ್ಶನದ ಗೂಡಾರ ಆ ಬಟ್ಟೆಯ ಟೆಂಟ್ ಹೌಸ್ ಅಲ್ಲಿ ಇದೆಯಲ್ಲ ಎಂದು ಅವನು ಪರಿತಪಿಸಿದನು. ಆದರೆ ದಾವೀದನ ಕೈಗಳು ರಕ್ತಸಿಕ್ತವಾಗಿದ್ದ ಕಾರಣ ಅವನ ಆಸೆಯನ್ನ ದೇವರು ನೋಡಿದರು. ಆಗ ನಾತಾನ್ ಪ್ರವಾದಿ ಮೂಲಕ ದೇವರು ಆತನಿಗೆ ಕೊಡುವಂತ ಒಂದು ಅದ್ಭುತಕರವಾದ ಸಂದೇಶ, ನನಗೆಂಥ ಆಲಯವನ್ನ ನೀನು ಕಟ್ಟಲು ಸಾಧ್ಯ? ಆದರೂ ನನಗೊಂದು ಆಲಯವನ್ನು ಕಟ್ಟಲು ನೀನು ಮನಸ್ಸು ಮಾಡಿದೆ, ನಾನಾದರೂ ನಿನಗೆ ಒಂದು ಮನೆತನವನ್ನು, ನಿನ್ನ ಸಂತತಿ ಸಂತಾನಕ್ಕೆ ಒಂದು ಶಾಶ್ವತವಾದ ಸಿಂಹಾಸನವನ್ನು, ರಾಜ್ಯಭಾರವನ್ನು ಉಂಟು ಮಾಡುವೆನೆಂದು ದಾವೀದನ ಮನೆತನವನ್ನು ಆಶೀರ್ವದಿಸಿ ಅವನ ಸಿಂಹಾಸನ ಶಾಶ್ವತವಾದುದು ಎಂದು ಹೇಳಿ ದಾವೀದನ ಕುಲಪುತ್ರನಾಗಿ ಪ್ರಭು ಯೇಸು ಜನ್ಮ ತಾಳಿ ದಾವೀದನ ಸಿಂಹಾಸನವನ್ನು ಆಳ್ವಿಕೆ ಮಾಡಲು ಪ್ರಾರಂಭ ಮಾಡಿದರು ಎಂದು ಲೂಕ ಒಂದು ಮೂವತ್ತೈದರ ಮೇಲ್ಪಟ್ಟು ನಾವು ನೋಡುತ್ತೇವೆ. Praise the Lord. Hallelujah, hallelujah. ಆದ ಕಾರಣ ದಾವೀದನ ನಂತರ ಬಂದ ಸೊಲೊಮೋನನು ದೇವರಿಗೆ ಆಲಯವನ್ನು ಕಟ್ಟುತ್ತಾನೆ. ಇದರಿಂದ ನಮಗೆ ತಿಳಿಯುವ ವಿಷಯವೇನೆಂದರೆ, ಆಕಾಶವೇ ನನ್ನ ಸಿಂಹಾಸನ, ಭೂಮಿಯೇ ನನ್ನ ಪಾದಪೀಠ. ದೇವರು ಅಷ್ಟು ದೊಡ್ಡ ದೇವರಾಗಿದ್ದರೂ ಸಹ ನಮ್ಮೊಟ್ಟಿಗೆ ಮಾತನಾಡಲು, ನಮಗೆ ದೇವರ ಪ್ರಸನ್ನತೆಯನ್ನು ಅನುಭವಿಸಲು ಒಂದು ಆಲಯ ಬೇಕಾಗಿದೆ. ಆಲಯದಲ್ಲಿ ದೇವರ ಪ್ರಸನ್ನತೆ ತುಂಬಿ ತುಳುಕುತ್ತಿರುತ್ತದೆ. ಸೊಲೊಮೋನನು ಕಟ್ಟಿದ ಜೆರುಸಲೇಂ ದೇವರ ಆಲಯವನ್ನು ಪ್ರತಿಷ್ಠಾಪನೆ ಮಾಡುವಾಗ, ನನ್ನ ಕಣ್ಣು ನನ್ನ ಮನಸ್ಸು ಸದಾ ಇಲ್ಲಿ ನೆಲೆಗೊಳ್ಳುವುದು, ನನ್ನ ಜನರು ನನ್ನ ದರ್ಶನವನ್ನ ಬಯಸಿ ನನ್ನ ಸನ್ನಿಧಾನಕ್ಕೆ ಬಂದು ಅವರು ಪಶ್ಚಾತ್ತಾಪ ಪಟ್ಟು ಪ್ರಾರ್ಥನೆ ಮಾಡುವಾಗ ನಾನು ಅವರ ಪಾಪಗಳನ್ನು ಕ್ಷಮಿಸಿ ಅವರ ನಾಡಿಗೆ ಆರೋಗ್ಯ ಭಾಗ್ಯವನ್ನು ಅನುಗ್ರಹಿಸುತ್ತೇನೆ ಎಂದು ಆ ಜೆರುಸಲೇಂ ಮಹಾದೇವಾಲಯವನ್ನು ತನಗಾಗಿ ದೇವರು ಪ್ರತಿಷ್ಠಾಪಿಸಿಕೊಂಡರು ಎಂಬುದನ್ನು ನಾವು ನೋಡುತ್ತೇವೆ. ಮುಂದಿನ ವಚನದಲ್ಲಿ ನಾವು ನೋಡುತ್ತೇವೆ. ಆದ ಕಾರಣ ಇವತ್ತು ದೇವರ ಆಲಯ, ದೇವರ ಪ್ರಸನ್ನತೆ, ದೇವರ ಆಲಯದ ಎಲ್ಲ ಕಾರ್ಯಗಳು, ದೇವರ ಮನೆಯನ್ನು ನಾವು ಕಟ್ಟುವಾಗ ದೇವರು ನಮ್ಮ ಮನೆಯನ್ನು ಕಟ್ಟುವವರಾಗಿದ್ದಾರೆ. ಐವತ್ತೊಂದನೇ ವಚನ, ಸ್ಟೇಫನನು ಮುಂದುವರೆದು, ಎಷ್ಟು ಹಠಮಾರಿಗಳು ನೀವು. ಇವತ್ತು ನಮ್ಮಲ್ಲಿ ದೇವರ ವಿಷಯದಲ್ಲಿ ಅಥವಾ ಆ ಕುಟುಂಬದ ವಿಷಯದಲ್ಲಿ, ಯಾವುದೇ ವಿಷಯದಲ್ಲಿ ಹಠಮಾರಿತನ ನಮ್ಮಲ್ಲಿ ಕಾರ್ಯ ಮಾಡಬಾರದು. ಒಂದು ಸಮುವೇಲ ಹದಿನೈದು ವಚನ ಇಪ್ಪತ್ತೆರಡರ ಮೇಲ್ಪಟ್ಟು ನಾವು ನೋಡುತ್ತೇವೆ. ಹಠಮಾರಿತನ ಸೈತಾನನಿಗೆ ಸಂಬಂಧಪಟ್ಟದ್ದು, ಅದು ವಿಗ್ರಹ ಆರಾಧನೆಗೆ ಸಮಾನವಾದದ್ದು. ನಾವೇನು ವಿಗ್ರಹ ಆರಾಧನೆ ಮಾಡ್ತಾ ಇಲ್ಲ ಅಂತ ಹೇಳ್ಬೋದು, ಆದ್ರೆ ನಮ್ಮಲ್ಲಿ ಹಠದ ಸ್ವಭಾವ, ಜಿದ್ದು. ಹಠ ಅಂದ್ರೇನು? ನಾನು ಕ್ಷಮಿಸೋದಿಲ್ಲ, ನಾನು ಪ್ರೀತಿ ಮಾಡೋದಿಲ್ಲ, ನಾನು ಸಂಧಾನ ಮಾಡ್ಕೊಳ್ಳೋದಿಲ್ಲ, ನಮ್ಮನ್ನೇ ನಾವು ತಗ್ಗಿಸಿಕೊಳ್ಳೋದಿಲ್ಲ, ನಾನು ಹೇಳಿದ್ದೆ ಸರಿ, ಪವಿತ್ರಾತ್ಮರಿಗೆ ವಿಧೇಯವಾಗುವುದಿಲ್ಲ, ದೇವರ ವಾಕ್ಯಕ್ಕೆ ವಿಧೇಯವಾಗುವುದಿಲ್ಲ. ದೇವರ ವಾಕ್ಯ ಹೀಗೆ ಹೇಳುತ್ತೆ, ನಿನ್ನ ಜೀವನವನ್ನ ಮಾರ್ಪಡಿಸು. ಹ್ಮ್ ದೇವರು ಹೇಳ್ತಾರೆ ಹೋಗಿ ಕ್ಷಮೆ ಕೊಡು. ಇಲ್ಲ ಇಲ್ಲ ಆಗೋದಿಲ್ಲ, ನಾನೇನ್ ತಪ್ಪು ಮಾಡಿಲ್ಲ, ತನಗೆ ತಾನೇ ನೀತಿವಂತ ಎಂದು ತೀರ್ಪು ಮಾಡಿಕೊಳ್ಳುವುದು ಹಠಮಾರಿತನ. ಇದು ಈ ಸ್ವಭಾವ ಪವಿತ್ರಾತ್ಮರು ನಮ್ಮಿಂದ ಸಂಪೂರ್ಣವಾಗಿ ತೆಗೆದು ಹಾಕಲಿ. ಈ ಹಠಮಾರಿತನ ಪವಿತ್ರಾತ್ಮರನ್ನ ಪ್ರತಿಭಟಿಸುವಂಥದ್ದು. ಆ ಮುಂದಿನ ವಚನದಲ್ಲಿ ನಾವು ನೋಡ್ತೇವೆ. ನಾವ್ ಹೇಳ್ತೇವೆ ಹಠ ನಾನ್ ತಾನೇ ಮಾಡೋದು, ಅದಕ್ಕೂ ಪವಿತ್ರಾತ್ಮರಿಗೂ ಏನು ಸಂಬಂಧ ಅಂತ. ಹಠಮಾರಿತನ ನಿಮ್ಮೊಳಗಿರುವ ಪವಿತ್ರಾತ್ಮರನ್ನ ದುಃಖಕ್ಕೀಡು ಮಾಡುತ್ತೇವೆ ಎಂಬುದಾಗಿ. ನೋಡಿ, ದೇವರ ಸಂದೇಶಕ್ಕೆ ಅಹ ಎಷ್ಟು ಹಠಮಾರಿಗಳು ನೀವು, ಎಂಥ ಕಠಿಣ ಹೃದಯಗಳು ನೀವು, ಕಠಿಣ ಹೃದಯಗಳು. ದೇವರ ಸಂದೇಶಕ್ಕೆ ಎಷ್ಟು ಕಿವುಡರು ನೀವು. ದೇವರ ವಾಕ್ಯ ಎಷ್ಟು ಕೇಳಿದರು ಅದರಂತೆ ಜೀವಿಸಲು ಮನಸ್ಸು ಮಾಡುವುದಿಲ್ಲ. ಹೃದಯ ಪರಿವರ್ತನೆ ಮಾಡಲು ನಾವು ಮನಸ್ಸು ಮಾಡುವುದಿಲ್ಲ. ಹಠ, ನಾನು ಹೇಳಿದ್ದೆ ಸರಿ, ನಾನು ಮಾಡೋದೇ ಸರಿ, ನನ್ನ ಆಲೋಚನೆ ಸರಿ, ನಾನೇ ಸರಿ, ನಾನು ಸರಿ ಅಂತ ಹೇಳಿಕೊಳ್ಳುವವರೆಲ್ಲರೂ ಮೂರ್ಖರಾಗಿ ಮಾರ್ಪಾಡಾಗಿ ಬಿಡುತ್ತೇವೆ.
ದೇವಾ, ನನ್ನ ಹೃದಯವನ್ನ ಪರಿಶೋಧಿಸು, ನನ್ನ ಮಾರ್ಗವನ್ನ ಪರಿ ಪರಿಶೋಧಿಸು, ನನ್ನಲ್ಲಿ ಏನಾದರೂ ಕೆಟ್ಟದಿದ್ದರೆ ಅದನ್ನು ತೆಗೆದು ಬಿಡು. ಹೃದಯದ ಪರಿಶೋಧಕ ದೇವರಾಗಿದ್ದಾರೆ. ಅಂತರಿಂದ್ರಿಯಗಳನ್ನ, ನಮ್ಮ ಮನಸ್ಸಿನ ಆಲೋಚನೆಗಳನ್ನ ಬಲ್ಲಂತ ದೇವರ ಸನ್ನಿಧಾನದಲ್ಲಿ ನಮ್ಮನ್ನ ಒಪ್ಪಿಸಿಕೊಟ್ಟಾಗ ನಮ್ಮೊಳಗಿರೋ ಪವಿತ್ರಾತ್ಮರು ನಮ್ಮನ್ನ ಶುದ್ಧೀಕರಿಸುವವರಾಗಿದ್ದಾರೆ. ಅದಕ್ಕೆ ಮುಂದಿನ ವಾಕ್ಯ ಹೇಳುತ್ತೆ, ನಿಮ್ಮ ಪೂರ್ವಜರಂತೆ ನೀವು ಸಹ ಪವಿತ್ರಾತ್ಮರನ್ನು ಯಾವಾಗಲೂ ಪ್ರತಿಭಟಿಸುತ್ತೀರಿ. ನಿಮ್ಮ ಪೂರ್ವಜರಂತೆ ನೀವು ಸಹ ಪವಿತ್ರಾತ್ಮರನ್ನು ಯಾವಾಗಲೂ ಪ್ರತಿಭಟಿಸುತ್ತೀರಿ. ಅರ್ಥ ಆಯ್ತಲ್ಲ ಈಗ? ಹಠಮಾರಿತನ ಅಂದರೆ ಏನು? ಪವಿತ್ರಾತ್ಮರಿಗೆ ವಿರೋಧವಾಗಿ ಮಾಡುವ ಪಾಪಗಳು ಯಾವುದು? ಪವಿತ್ರಾತ್ಮರನ್ನ ದುಃಖಕ್ಕಿಡುವ ಮಾಡುವ ಪಾಪಗಳು. ಯೆಶಾಯ ಅರವತ್ತ ಮೂರು ವಚನ ಹತ್ತು, ಆ ಜನರಾದರೋ ಬಂಡಾಯವೆದ್ದರು ದೇವರಿಗೆ ವಿರುದ್ಧವಾಗಿ ಸ್ವಾಮಿಯ ಪವಿತ್ರಾತ್ಮರನ್ನು ದುಃಖಪಡಿಸಿದರು. ಬಂಡಾಯವೆದ್ದರು, ಪ್ರತಿಭಟನೆ ಮಾಡುವಾಗ, ಹಠಮಾರಿತನದಲ್ಲಿ ಜೀವಿಸುವಾಗ ನಮ್ಮೊಳಗಿರೋ ಪವಿತ್ರಾತ್ಮರನ್ನು ದುಃಖಕ್ಕೀಡು ಮಾಡುತ್ತೇವೆ. ಎಂತಲೇ ಸರ್ವೇಶ್ವರ ಅವರಿಗೆ ಶತ್ರುವಾಗಿ ಮಾರ್ಪಟ್ಟರು, ತಾವೇ ಅವರ ವಿರುದ್ಧವಾಗಿ ಹೋರಾಡಿದರು. ಹಠಮಾರಿಗಳನ್ನ ನಾನು ಚದುರಿಸುತ್ತೇನೆ, ದೀನ ದಲಿತರನ್ನ ನಾನು ಮೇಲಕ್ಕೆತ್ತುತ್ತೇನೆ, ಗರ್ವಿಷ್ಠರನ್ನ ನಾಶ ಮಾಡಿಬಿಡುತ್ತೇನೆ. ನಮಗೆ ಹಠ ಬೇಡ. ಇನ್ನೊಂದು ಟ್ರಾನ್ಸ್ಲೇಷನ್ ಅಲ್ಲಿ ನಾವು ನೋಡುತ್ತೇವೆ, ನೀವು ಹೃದಯದಲ್ಲಿ ಕಿವಿಗಳಲ್ಲಿ ಸುನ್ನತಿ ಇಲ್ಲದವರು. ಸುನ್ನತಿ ಅಂದ್ರೇನೆ ಕತ್ತರಿಸಿ ಹಾಕಿ ಬೇಡವಾದದ್ದನ್ನ ತೆಗೆದು ಬಿಸಾಡಿ. ಈ ದಿನ ವಿಶೇಷವಾಗಿ ಪವಿತ್ರಾತ್ಮರ ಕಾರ್ಯಕಲಾಪಗಳು ಅಥವಾ ಪರಿಶುದ್ಧಾತ್ಮರು ನಮ್ಮಲ್ಲಿ ಹೆಚ್ಚಾದ ಕಾರ್ಯ ಮಾಡಬೇಕೆಂದರೆ, ಆ ಅಭಿಷೇಕ ನಮ್ಮಲ್ಲಿ ಪ್ರಜ್ವಲಿಸಬೇಕೆಂದರೆ, ಪವಿತ್ರಾತ್ಮರನ್ನ ದುಃಖಕ್ಕೀಡು ಮಾಡುವ ಈ ಹಠಮಾರಿತನ, ಕಠಿಣ ಹೃದಯ, ದೇವರ ಸಂದೇಶಕ್ಕೆ ಕಿವುಡುತನ, ಇವುಗಳಿಂದ ಬಿಡುಗಡೆಯಾಗುವಂತೆ ಪ್ರಾರ್ಥಿಸೋಣ. ನಿಮ್ಮ ಪೂರ್ವಜರು ಹಿಂಸೆಗೆ ಗುರಿಪಡಿಸಿದ ಪ್ರವಾದಿ ಯಾರಾದರೂ ಇದ್ದಾರೆಯೇ? ಸತ್ಯಸ್ವರೂಪನು ಬರಲಿದ್ದಾನೆಂದು ಮುಂತಿಳಿಸಿದವರನ್ನು ಅವರು ಕೊಂದು ಹಾಕಿದರು. ನೀವಾದರೋ ಆ ಸತ್ಯ ಸ್ವರೂಪನನ್ನು ಹಿಡಿದುಕೊಟ್ಟು ಕೊಲೆ ಮಾಡಿಸಿದಿರಿ. ದೇವದೂತರ ಮೂಲಕ ಧರ್ಮಶಾಸ್ತ್ರವನ್ನು ಪಡೆದ ನೀವೇ ಅದಕ್ಕೆ ಅವಿಧೇಯರಾಗಿ ನಡೆದುಕೊಂಡಿರಿ. ಈ ಲೋಕದಲ್ಲಿ ಬುದ್ಧಿಮಾತು ಹೇಳುವ ತಂದೆ ತಾಯಿಗಳ ಮಾತನ್ನ ನಾವು ತಿರಸ್ಕರಿಸಿದರೆ ಕೊನೆಗೆ ನಾವು ಖಂಡನೆ ದಂಡನೆಗೆ ಗುರಿಯಾಗಿರ್ತೇವೆ. ಆಮೇಲೆ ಮಕ್ಕಳು, ಅಮ್ಮ ನನ್ ತಪ್ಪಾಯ್ತು, ನೀನು ಹೇಳಿದ ಮಾತು ಆವಾಗಲೇ ಕೇಳಬೇಕಾಗಿತ್ತು ಅಂತ ಬರ್ತಾರೆ. ಅದಕ್ಕೆ ಸಂತ ಪೌಲ ಹೇಳ್ತಾರೆ, ಲೋಕದಲ್ಲಿ ಬುದ್ಧಿಮಾತು ಹೇಳುವಾಗ ಅದನ್ನ ಕೇಳದೆ ತಿರಸ್ಕರಿಸುವವರು ದಂಡನೆ ತಪ್ಪಿದ್ದಲ್ಲ. ಹೀಗಿರುವಲ್ಲಿ ಸ್ವರ್ಗದಿಂದ ಇಳಿದು ಬಂದು ದೇವರ ವಾಕ್ಯದ ಮೂಲಕ ನಮಗೆ ಬುದ್ಧಿಮಾತು ಹೇಳುವ ಈ ದೇವರ ವಾಕ್ಯವನ್ನು ತಿರಸ್ಕರಿಸಿದರೆ ಇನ್ನೆಷ್ಟು ಖಂಡನೆ ದಂಡನೆಗೆ ನಾವು ಗುರಿಯಾಗುತ್ತೇವೆ. ಒಂದು ಕ್ಷಣಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಆಕಾಶವೇ ನನ್ನ ಸಿಂಹಾಸನ, ಭೂಮಿಯೇ ನನ್ನ ಪಾದಪೀಠ. ದೇವರು ಆ ಆಲಯಕ್ಕಿಂತ ಮಿಗಿಲಾಗಿ ದೇಹವೇ ದೇವಾಲಯ. ನಮ್ಮ ದೇಹ ಪರಿಶುದ್ಧಾತ್ಮರು ವಾಸ ಮಾಡುವ ದೇವಾಲಯ. ನಮ್ಮ ಗರ್ಭಗುಡಿಯಲ್ಲಿ, ಹೃದಯವೆಂಬ ಗರ್ಭಗುಡಿಯಲ್ಲಿ ಪರಿಶುದ್ಧಾತ್ಮರು ವಾಸಿಸುತ್ತಿದ್ದಾರೆ. ಆಲಯ ಪರಿಶುದ್ಧವಾಗಿರಬೇಕು. ಪವಿತ್ರಾತ್ಮರನ್ನು ಧರಿಸಿಕೊಂಡಿರುವ ನಾವು ಈ ಆಲಯವನ್ನ ನಡೆ ನುಡಿ ಜೀವಿತದಲ್ಲಿ ಪರಿಶುದ್ಧವಾಗಿರಿಸಿಕೊಳ್ಳಲು ನಮ್ಮನ್ನು ಪವಿತ್ರಾತ್ಮರೇ ನಮ್ಮನ್ನು ಬಲಪಡಿಸಿರಿ. ಹಠಮಾರಿತನ, ಗರ್ವಿಷ್ಠ ಸ್ವಭಾವ ಅದು ಸಂಪೂರ್ಣವಾಗಿ ನಮ್ಮಿಂದ ಕಿತ್ತು ತೆಗೆಯಿರಿ. ನಮ್ಮ ಹೃದಯ ಕಾಠಿಣ್ಯವನ್ನು ತೆಗೆದುಹಾಕಿ ಪ್ರೀತಿ ಸ್ವರೂಪಿಯಾದ, ಮಾಂಸ ತುಂಬಿದ, ಕರುಣೆ ತುಂಬಿದ ಯೇಸುವಿನ ಸ್ವಭಾವ, ಯೇಸುವಿನ ಹೃದಯ, ಯೇಸುವಿನ ಮನಸ್ಸು ನಮ್ಮಲ್ಲಿ ನೆಲೆಗೊಳ್ಳಲಿ. ಪವಿತ್ರಾತ್ಮರನ್ನ ದುಃಖಕ್ಕೀಡು ಮಾಡದೆ ನಮ್ಮೊಳಗೂ ನಮ್ಮೊಡನೆಯೂ ವಾಸ ಮಾಡುವ ಪರಿಶುದ್ಧಾತ್ಮರ ಜೀವ ಸ್ವರಕ್ಕೆ ಕಿವಿಗೊಟ್ಟು ವಿಧೇಯರಾಗಿ ಜೀವಿಸುವಾಗ ಪವಿತ್ರಾತ್ಮರು ನಮ್ಮಲ್ಲಿ ಮಹಿಮೆಯಾಗಿ ಮಾರ್ಪಾಡಾಗುತ್ತಾರೆ. ಅವರ ರೋಗಸೌಖ್ಯ, ಅದ್ಭುತ ಕಾರ್ಯಗಳು, ಸೂಚನಾ ಕಾರ್ಯಗಳು ನಮ್ಮಲ್ಲಿಯೂ ನಮ್ಮ ಕುಟುಂಬದಲ್ಲಿಯೂ ಜರುಗುವಂತೆ, ಆ ಹೊಸ ಸೃಷ್ಟಿಯ ಸ್ವಭಾವ ನಮ್ಮಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.